ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ರಾಮನವಮಿ ಹಬ್ಬದ ದಿನ ನಾನು ಏನೇನೆಲ್ಲ ಅಡುಗೆ ಮಾಡಿದ್ದೆ ಅಂತ ಒಂದು ಸಣ್ಣ ಕ್ಲಿಪ್ಪಿಂಗ್ನ ತಗೊಂಡಿದ್ದೆ. ಸ್ವಲ್ಪ ಕೆಲಸದ ಕಡೆ ಬ್ಯುಸಿ ಇರೋದ್ರಿಂದ ಮನೇಲಿ ಕೂಡ ಸರಿಯಾಗಿ ಕೆಲಸಗಳನ್ನ ಮಾಡೋಕ್ಕಾಗ್ತಿರ್ಲಿಲ್ಲ. ಆದರೆ ಹಬ್ಬದ ದಿನ ಮಿಸ್ ಮಾಡೋದು ಬೇಡ ಅಂದ್ಬಿಟ್ಟು ಇಷ್ಟು ಐಟಮ್ನೆಲ್ಲ ಮಾಡಿ ಪೂಜೆನೂ ಕೂಡ ಎಲ್ಲ ಆಗಿತ್ತು. ಹಾಗೆ ಎರಡು ದಿನ ನನ್ನ busyday ಹೇಗೆ ಹೋಯ್ತು ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಲಾಸ್ಟ್ ಹಾಕಿರೋ ವೀಡಿಯೋಸ್ಗೆಲ್ಲ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ, ತುಂಬಾ ಖುಷಿ ಆಯಿತು. ತುಂಬ ಜನಕ್ಕೆ ವೀಡಿಯೋ ರೀಚ್ ಆಗ್ತಿದೆ ಅಂತ. ಅಕಾಡೆಮಿ ಸ್ಟಾರ್ಟ್ ಮಾಡೋದಕ್ಕೆ ಸ್ವಲ್ಪ ಕೆಲಸಗಳೆಲ್ಲ ಬಾಕಿ ಇತ್ತು, ಅದನ್ನು ಕೂಡ ಎಲ್ಲ ಮಾಡ್ಕೊತಿದ್ದೆ. ಹಾಗೆ ಕೊರಿಯರ್ನು ಕೂಡ ಇವತ್ತು ಪ್ಯಾಕ್ ಮಾಡಿ ಕಳಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋ ಹೇಗೆ ಹೋಗುತ್ತೆ ಅಂತ ಕೊನೆವರೆಗೂ ನೋಡಿ. ಗುರುವಾರದಿಂದ makeup ಕ್ಲಾಸ್ನ ಸ್ಟಾರ್ಟ್ ಮಾಡೋಣ, ಒಳ್ಳೆ ದಿನ ಅವತ್ತು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಿದ್ವಿ. ಇದು ಹಿಂದಿನ ದಿನ ಏರ್ ಡಮೀಸ್ನೆಲ್ಲ ಫಿಕ್ಸ್ ಮಾಡಿ ಒಂದ್ಸಲ ಚೆಕ್ ಮಾಡ್ಕೊತಿದ್ವಿ. ಆ ಸ್ಟೂಡೆಂಟ್ಸ್ ಬಂದಾಗ ಅವಾಗೆಲ್ಲ ಗಡಿ ಬಿಡಿ ಮಾಡ್ಕೊಳ್ಳೋದು ಬೇಡ, ಎಲ್ಲ ಕರೆಕ್ಟಾಗಿ ಇದೆಯಾ ಅಂತ ಒಂದ್ಸಲ ನೋಡಿಬಿಡೋಣ ಅಂತೆಲ್ಲ ಮಾಡ್ತಿದ್ವಿ. ನಾನು ಬೆಂಗಳೂರಿಂದ ಬಂದಮೇಲೆ ಇದೆಲ್ಲ ಅನ್ಪ್ಯಾಕ್ ಮಾಡೋಕೆ ಆಗೇ ಇರಲಿಲ್ಲ. ಹಾಗಾಗಿ ನಾಳೆನೇ ಅಲ್ವಾ ಅಂದ್ಬಿಟ್ಟು ಸ್ವಲ್ಪ ಹಿಂದಿನ ದಿನ ಮನೆಯವ್ರನ್ನ ಕರ್ಕೊಬಂದೆಲ್ಲ ಫಿಟ್ ಮಾಡಿಸ್ಕೊಂಡೆಲ್ಲ ನೋಡಿದೆ. ಹಾಗೆ ವಾಲ್ ಕ್ಲಾಕ್ ನಿಂತೋಗಿತ್ತು ಶಾಪಲ್ಲಿದ್ದಿದ್ದು. ಒಂದು ಎರಡು ಮೂರು ಸಲ ಸರಿ ಮಾಡಿಸಿದ್ರು, ಅದು ಯಾಕೋ ಪದೇ ಪದೇ ನಿಂತೋಗ್ತಿತ್ತು. ಅದಕ್ಕೆ ಒಂದು ಹೊಸದೇ ತೊಗೊಂಬಿಡೋಣ ಅಂತ ಒಂದು ವಾಲ್ ಕ್ಲಾಕ್ನ ಕೂಡ ಪರ್ಚೇಸ್ ಮಾಡಿದೆ. ನಾರ್ಮಲ್ಲಾಗಿದ್ದರೆ ನಾನು ಮೊಬೈಲಲ್ಲಿ ವಾಚಲ್ಲೇ ನೋಡ್ತಿದ್ದೆ. ಈಗ ಸ್ಟೂಡೆಂಟ್ಸ್ ಎಲ್ಲ ಇರ್ತಾರಲ್ಲ, ವಾಲ್ ಕ್ಲಾಕ್ ಇರಬೇಕು, ನೋಡೋ ಥರ ಅನಿಸ್ತಾ ಇರುತ್ತೆ ಟೈಮ್ನ ಅವಾಗವಾಗ, ಇರಲಿ ಒಂದು ಅಂದ್ಬಿಟ್ಟು ಒಂದು ಹೊಸದನ್ನು ತಗೊಂಡು ಬಂದ್ವಿ. ನನಗೆ ಬ್ಲ್ಯಾಕ್ ಕಲರಲ್ಲೇ ಬೇಕಿತ್ತು, ಎಕ್ಸಾಕ್ಟಾಗಿ ಬ್ಲ್ಯಾಕ್ ಕಲರಲ್ಲೇ ಸಿಕ್ತು. ಖುಷಿ ಆಯಿತು. ಫೈನಲಿ ಎಲ್ಲ ರೆಡಿಯಾಗಿದೆ. ಇದು ಹಳೇದು ವಾಲ್ ಕ್ಲಾಕು ಈ ಥರ ತಗೊಂಡಿದ್ದೆ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿ. ಇದು ಶಾಪ್ಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು, ಬಟ್ ಇದು ಜಾಸ್ತಿ ದಿನ ಬರಲೇ ಇಲ್ಲ. ಹಾಗೆ ಅವತ್ತೇ ಒಂದು ಕೊರಿಯರ್ ಕೂಡ ರಿಸೀವ್ ಆಯಿತು. ಇದು ನನ್ನ ಕಸ್ಟಮರ್ದು. ಅವರು ಒಂದು ಈ ಥರ ಡಬಲ್ ಲೇಯರು ಚೈನ್ನ ಬುಕ್ ಮಾಡಿದರು ಆನ್ಲೈನಲ್ಲಿ, ಅದು ಕೂಡ ಬಂದಿತ್ತಲ್ಲ. ಹಾಗೆ ಅದು ಓಪನ್ ಮಾಡಬೇಕಾದ್ರೆ ಹೇಗೂ ವೀಡಿಯೋ ಮಾಡಬೇಕಲ್ಲ ಅಂದ್ಬಿಟ್ಟು ಅದನ್ನು ಕೂಡ ಹಾಗೆ ಶೇರ್ ಮಾಡಿಬಿಡೋಣ ನಿಮ್ಮ ಜೊತೆ ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಇದು ಗೋಲ್ಡನ್ ಕಲರು ಇದು ಮಣಿಗಳಿದೆ, ಅದ್ರ ಜೊತೆಯಲ್ಲಿ ವೈಟ್ ಕಲರ್ ಮುತ್ತು ಎರಡನ್ನೂ ಸೇರಿಸಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು. ನಾನು ಡೈಲಿ ಅಪ್ಡೇಟ್ಸ್ ಹಾಕ್ತಾ ಇರ್ತೀನಿ. ಆಲ್ಮೋಸ್ಟ್ ವಾಟ್ಸಪ್ ಸ್ಟೇಟಸಲ್ಲಿ ಜಾಸ್ತಿ ಹಾಕ್ತೀನಿ, ಗ್ರೂಪಲ್ಲಿ ಅಷ್ಟು ಆ್ಯಕ್ಟಿವ್ ಆಗಿರೋಕ್ಕಾಗ್ತಿಲ್ಲ, ಸ್ವಲ್ಪ ಬ್ಯುಸಿ ಇರೋದ್ರಿಂದ. ಇಂಟ್ರೆಸ್ಟ್ ಇರೋರು ಬೇಕಾದರೆ ಕಮೆಂಟ್ ಮಾಡಿ, ನಾನು ಡೈಲಿ ಶೇರ್ ಮಾಡ್ತೀನಿ. ಈ ಥರ ಬಂದಿತ್ತು ಚೈನು. ಹಾಗೆ ಇದು ನೆಕ್ಸ್ಟ್ ಡೇ ಗುರುವಾರ ಬೆಳಿಗ್ಗೆನೇ ಒಂದೇ ಸಲ ಅಡುಗೆ ಮಾಡಿದ್ದೆ. ಊಟಕ್ಕೆ ಬೆಳಿಗ್ಗೆನೇ ಮುದ್ದೆ ತಿನ್ಕೊಂಡು ಹೋದರೆ ಇನ್ನು ಸ್ವಲ್ಪ ಇವತ್ತು ನಿಂತ್ಕೊಂಡು ಮಾಡೋ ಅಂಥದ್ದು ಜಾಸ್ತಿ ಇರುತ್ತೆ. ಹಂಗಾಗಿ ಬಿಗಿಯಾಗಿ ಬೆಳಿಗ್ಗೆನೇ ಮುದ್ದೆ ತಿನ್ಕೊಂಡು ಹೋಗ್ಬಿಡೋಣ ಅಂತ ಊಟ ಎಲ್ಲ ಮಾಡಿ ಹಾಗೆ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನಕ್ಕೆ ಬಂದು ಇವತ್ತು ಕ್ಲಾಸ್ನ ಶುರು ಮಾಡ್ತಾಯಿದ್ದೀನಲ್ಲ, ಮೊದಲನೇ ದಿನ ರಾಯರ ಆಶೀರ್ವಾದ ತಗೊಂಡು ಹೋಗೋಣ ಅಂದ್ಬಿಟ್ಟು ಮನೆಯವರು ಮತ್ತು ದೇವ್ ನಾನು ದೇವಸ್ಥಾನಕ್ಕೆ ಬಂದು ಅಲ್ಲಿ ಮಂತ್ರಾಕ್ಷತೆ ಕೂಡ ಸಿಕ್ತು. ಏನೋ ಒಂಥರ ಸಮಾಧಾನ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ. ಅಲ್ಲಿಂದ ಬಂದಮೇಲೆ ಹಾಗೆ ಸ್ವಲ್ಪ ಫ್ಲವರ್ಸು ಚಾಕ್ಲೇಟ್ ಎಲ್ಲ ತೊಗೊಂಬಂದಿದ್ದೆ ನನ್ನ ಸ್ಟೂಡೆಂಟ್ಸ್ಗೆ ಕೊಡೋಣ ಅಂದ್ಬಿಟ್ಟು. ಫೋರ್ ಮೆಂಬರ್ಸು ಜಾಯ್ನ್ ಆಗಿದ್ದಾರೆ. ಬಟ್ ಅವತ್ತು ಗುರುವಾರ ಬಂದಿದ್ದು ಇಬ್ಬರು ಮಾತ್ರ, ಇನ್ನು ಇಬ್ಬರು ಮಂಡೇಯಿಂದ ಬರ್ತೀವಿ ಅಂತ ಹೇಳಿದ್ದಾರೆ. ಅವ್ರದ್ದೇನೋ ಸ್ವಲ್ಪ ಪ್ರಾಬ್ಲಮ್ ಇತ್ತು ಅಂದ್ಬಿಟ್ಟು ಮಂಡೇಯಿಂದ ಬರ್ತಾರಂತೆ. ಅವ್ರು ಬರೋ ಅಷ್ಟರಲ್ಲಿ ಆ ಟ್ವೆಲ್ಗೆ ಬರೋದಕ್ಕೆ ಹೇಳಿದ್ದೆ. ಬರೋ ಅಷ್ಟರಲ್ಲಿ ಒಂದು ಸ್ವಲ್ಪ ಶಾಪೆಲ್ಲ ಅರೇಂಜ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊತಿದ್ದೆ. ಪೂಜೆ ಎಲ್ಲ ಮಾಡಿ ಅಷ್ಟೊತ್ತಿಗೆ ಒಬ್ಬರು ಕಸ್ಟಮರ್ ಬಂದರು. ನಾನು ಸ್ವಲ್ಪ ಗಡಿಬಿಡಿಯಲ್ಲೇ ಇದ್ದೆ. ಆದರೆ ಈಗ ಬಂದಿರೋ ಕಸ್ಟಮರ್ನ ವಾಪಸ್ ಕಳ್ಸೋಕ್ಕಾಗಲ್ಲ. ಇವರು ಕೂಡ ನನಗೆ ರೆಗ್ಯುಲರ್ ಕಸ್ಟಮರೇ. ಹಾಗಾಗಿ ಅವ್ರದ್ದು ಫೇಶಿಯಲು ಮತ್ತು ಐಬ್ರೋಸ್ ಇತ್ತು, ಮಾಡಿ ಕಳಿಸಿ ಈಗ ನಾನು ನನ್ನ ಸ್ಟೂಡೆಂಟ್ಸ್ಗೆ ಅಂದ್ಬಿಟ್ಟು ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಪಿನ್ಸು, ಏರ್ ಪಿನ್ಸು ಎಲ್ಲ ಸ್ಟಾರ್ಟಿಂಗಲ್ಲೇ ಬಂದು hairstyle ಕ್ಲಾಸು ಸ್ಟಾರ್ಟ್ ಆಗುತ್ತೆ, ಆಮೇಲೆ makeup ನ ಹೇಳ್ಕೊಡೋದು. ಸ್ವಲ್ಪ ಹೇರ್ ಸ್ಟೈಲಲ್ಲಿ ಫಿನಿಶಿಂಗ್ ಎಲ್ಲ ಅವ್ರು ಬರಬೇಕಲ್ಲ, ಪ್ರಾಕ್ಟೀಸ್ ಎಲ್ಲ ಚೆನ್ನಾಗಿ ಆಗಬೇಕು ಅಂದ್ಬಿಟ್ಟು ಫಸ್ಟು ಮೊದಲನೇ ದಿನದಿಂದ hairstyle ಕ್ಲಾಸ್ನ ಸ್ಟಾರ್ಟ್ ಮಾಡೋದು. ಅದಕ್ಕೆಲ್ಲ ರೆಡಿ ಮಾಡಿಕೊಂಡು ನಾನು ಕೂಡ ಫೈನಲಾಗಿ ರೆಡಿ ಆದೆ. ತುಂಬಾ ಸೆಕೆ ಆಗ್ತಿತ್ತು, ಫ್ಯಾನ್ ಹಾಕಿದರೂ ಕೂಡ ಸಿಕ್ಕಾಪಟ್ಟೆ ಸೆಕೆ ಆಗ್ತಿತ್ತು. ಈಗ ಅಂತೂ ಇಂತೂ ಫೈನಲಿ ರೆಡಿ ಆಯಿತು. ಸ್ವಲ್ಪ ನನಗೂ ಕೂಡ ನರ್ವಸ್ ಆಗ್ತಿತ್ತು, ಮತ್ತು ಫಸ್ಟ್ ಟೈಮ್ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಸ್ಟೂಡೆಂಟ್ಸ್ ಬರೋಕ್ಕೆ ಮುಂಚೆ ಒಂದು ಸ್ವಲ್ಪ ನಾನು ಕೂಡ ಎಲ್ಲ ರಿಹರ್ಸಲ್ ಥರ ಮಾಡ್ಕೊತಿದ್ದೆ. ಹಾಗೆ ಯೂಟ್ಯೂಬ್ಗೆ ಮತ್ತು ಇನ್ಸ್ಟಾಗ್ರಾಮ್ಗೆ ಸ್ವಲ್ಪ ವೀಡಿಯೋಸ್ನು ಕೂಡ ಎಲ್ಲ ಮನೆಯವ್ರ ಹತ್ರ ಮಾಡಿಸ್ಕೊಂಡೆ. ಸ್ಟೂಡೆಂಟ್ಸ್ ಬರೋವರೆಗೂ ಅವರು ಕೂಡ ಇದ್ದರು. ಆಮೇಲೆ ಅವ್ರು ಬಂದಮೇಲೆ ಅವ್ರು ನಮ್ಮ ಮನೆಯವರು ಹೊರಟರು.
ಇವತ್ತಂತೂ ತುಂಬ ಖುಷಿಯಾದಂಥ ದಿನ ಅಂತಲೇ ಹೇಳ್ಬೋದು. ನನ್ನ ಬಹುದಿನಗಳ ಕನಸು ಇದು, ಈ ಥರ ಒಂದು makeup ಕ್ಲಾಸಸ್ನ ಮಾಡಬೇಕು ಅನ್ನೋದು. ಫೈನಲಿ ಅದು ಇವತ್ತು ನೆರವೇರೋದಕ್ಕೆ ಎಲ್ಲದೂ ಕೂಡ ರೆಡಿಯಾಗಿತ್ತು. ಸ್ಟೂಡೆಂಟ್ಸ್ ಬರೋ ಅಷ್ಟೊತ್ತಿಗೆ ನಾನು ಕೂಡ ರೆಡಿಯಾಗಿ ವೆಯ್ಟ್ ಮಾಡ್ತಾಯಿದ್ದೆ.
ಕಂಪ್ಲೀಟಾಗಿ ಎಲ್ಲ ರೆಡಿಯಾಗಿ ಈಗ ನಾನು ನನ್ನ ಸ್ಟೂಡೆಂಟ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಬಂದಿಲ್ಲ, ಬಂದ ತಕ್ಷಣ ಅವ್ರನ್ನೂ ಕೂಡ ಮೀಟ್ ಮಾಡಿಸ್ತೀನಿ ಇವತ್ತು.
ಇವರು ಕಾವ್ಯ ಅಂತ, ಇವಾಗೆ ಇವರು ಸ್ಯಾರಿ ಹಾಕಿರೋರು ಮಾನಸ ಅಂತ. ಇವರಿಬ್ಬರು ಫಸ್ಟು ನನ್ನ ಕಸ್ಟಮರ್ ಆಗಿದ್ದರು, ಹಾಗೆ ಇವತ್ತಿಂದ ನನ್ನ ಸ್ಟೂಡೆಂಟ್ಸ್ ಕೂಡ. ಹಾಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಮೈಸೂರು ಸಿಲ್ಕ್ ಸ್ಯಾರಿ ಬೇಕಿತ್ತು ಅಂದ್ಬಿಟ್ಟು ಇವರೇ ಹೇಳಿದ್ದು ಕಾವ್ಯ ಅಂತ, ಮೈಸೂರು ಸಿಲ್ಕ್ ಸ್ಯಾರಿನ ತಂದ್ಕೊಡಿ ಅಂತ. ಬಂದ ತಕ್ಷಣ ಅವ್ರಿಗೆ ಸ್ಯಾರಿನ ಕೊಟ್ಟೆ, ನೋಡಿಬಿಡಿ ಹೇಗಿದೆ ಅಂದ್ಬಿಟ್ಟು. ಅವ್ರಿಗೆ ಇಷ್ಟ ಆಗುತ್ತೋ ಏನೋ ಅಂತ ಅಂದ್ಕೊಂಡಿದ್ದೆ. ಅವ್ರು ಏನಂದರು ಅಂದ್ಬಿಟ್ಟು ಹಾಗೆ ಕೇಳಿ ನೀವು ಕೂಡ.
ಚೆನ್ನಾಗಿದೆಯಾ? ಇಷ್ಟ ಆಯ್ತಾ?
ಸೂಪರ್ ಆಗಿದೆ, ಚೆನ್ನಾಗಿದೆ.
ಇನ್ನೊಂದು ಸ್ವಲ್ಪ ಇನ್ನೊಂದು ಎರಡು ಸಾವಿರ ಇನ್ವೆಸ್ಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿದ್ದಾವೆ. ಅದು ಮುಟ್ ಮದುವೆಗೆ ತಗೊಂಬಿಡಿ.
ಅವರ ಸೀರೆನ ಅವರಿಗೆ ತಲುಪಿಸಿದ್ದಾಯಿತು. ಆಮೇಲೆ ನಾನು ಇನ್ಸ್ಟಾಗ್ರಾಮ್ಗೆ ಅಂದ್ಬಿಟ್ಟು ಒಂದಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡಿದ್ದೆ. ಮೊದಲನೇ ದಿನದ ಕ್ಲಾಸ್ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೇಗಾಯಿತು ಅಂತ ಹೇಳೋದಾದರೆ ತುಂಬಾ ಚೆನ್ನಾಗಾಯಿತು. ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ನೋ ಅದಕ್ಕಿಂತ ಇನ್ನೂ ಚೆನ್ನಾಗೇ ಆಯಿತು ಅಂತ ಹೇಳ್ಬೋದು. ನನಗೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ನರ್ವಸ್ ಥರ ಆಗ್ತಾಯಿದ್ದೆ, ಅಂದರೆ ಫಸ್ಟ್ ಟೈಮ್ ಅಲ್ವಾ ಈ ಥರ ಒಂದು ಎಕ್ಸ್ಪೀರಿಯೆನ್ಸು. ಆದರೆ ಅವರಿಬ್ಬರು ನನಗೆ ಪರಿಚಯ ಇರೋರೇ ಆಗಿರೋದ್ರಿಂದ ನನಗೇನು ಅಂತ ಅಷ್ಟೊಂದು ಅನ್ಕಂಫರ್ಟ್ ಆ ಥರ ಏನೂ ಅನ್ನಿಸ್ಲೇ ಇಲ್ಲ. ಬರ್ತಿದ್ದ ತಕ್ಷಣ ಅವ್ರನ್ನೂ ಕೂಡ ಅವ್ರಿಗೆ ಒಬ್ರಿಗೊಬ್ರನ್ನ ಪರಿಚಯ ಮಾಡಿಸಿ, ಅವರು ಏನಕ್ಕೆ ಈ ಫೀಲ್ಡ್ಗೆ ಬಂದರು ಅಂತೆಲ್ಲ ಅವ್ರ ಹತ್ರ ಮಾತಾಡಿಸಿ, ತುಂಬಾ ಚೆನ್ನಾಗಿ ಓಪನ್ ಅಪ್ ಆಗಿ ಮಾತಾಡಿದ್ರು ಇಬ್ಬರೂ ಕೂಡ. ತುಂಬ ಅವರು ಏನಾದರೂ ಒಂದು ಮಾಡಬೇಕು, ಈ ಫೀಲ್ಡಲ್ಲಿ ಕಲಿಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿದ್ದಾರೆ. ಹಾಗೆ ನನ್ನ ಕೈಲಿ ಆದಷ್ಟು ಸಪೋರ್ಟ್ನ ಅವ್ರಿಗೆ ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಅದೆಲ್ಲ ಆದಮೇಲೆ ಫಸ್ಟಿಗೆ ಹೇರ್ ಅಸೆಸರೀಸು ಮತ್ತು ಹೇರ್ ಸ್ಟೈಲ್ಗೆ ನಾವು ಯೂಸ್ ಮಾಡೋ ಅಂಥ ಎಲ್ಲ ಟೂಲ್ಸ್ಗಳನ್ನ ಅವ್ರಿಗೆ ಪರಿಚಯ ಮಾಡಿಕೊಟ್ಟು ಅದ್ರ ಬಗ್ಗೆ ಕಂಪ್ಲೀಟಾಗಿ ಒಂದು ನಾಲೆಡ್ಜ್ನ ಕೊಟ್ಟೆ. ಅಂದರೆ ನಾನು ಎಷ್ಟು ತಿಳ್ಕೊಂಡಿದ್ದೀನೋ ಅಷ್ಟು ಆಲ್ಮೋಸ್ಟು ಎಲ್ಲ ಪ್ರಾಡಕ್ಟ್ಸು ಏನು ಹೇರ್ ಸ್ಟೈಲ್ಗೆ ಏನು ಯೂಸ್ ಮಾಡ್ತೀವೋ ಎಲ್ಲದ್ರ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸ್ನ ಕೊಟ್ಟೆ. ಸ್ಪ್ರೇಗಳಾಗಿರ್ಬೋದು, ಪಿನ್ಸ್ಗಳು, ಅದನ್ನು ಏನು ಯೂಸ್ ಮಾಡ್ತೀವಿ, ಹಾಗೆ ಎಕ್ಸ್ಟೆನ್ಷನು ಅದನ್ನೆಲ್ಲದನ್ನು ಹೇಳ್ಕೊಟ್ಟೆ. ಅದಾದಮೇಲೆ ಮಧ್ಯಾಹ್ನ ಊಟಕ್ಕೆ ಅಂದ್ಬಿಟ್ಟು ಮೊದಲನೇ ದಿನ ಆಗಿದ್ದರಿಂದ ಮಸಾಲೆ ದೋಸೆನ ತರಿಸಿದ್ದೆ ಎಲ್ಲರಿಗೂ ಕೂಡ. ಊಟ ಎಲ್ಲ ಆದಮೇಲೆ ಮತ್ತು ಇವತ್ತಿಂದನೇ hairstyle ನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಒನ್ ವೀಕ್ ಆಲ್ರೆಡಿ ಲೇಟಾಗಿತ್ತು. ಫಸ್ಟ್ ವೀಕಲ್ಲೇ ಶುರು ಮಾಡ್ತೀನಿ ಅಂತ ಹೇಳಿದ್ದೆ, ಬಟ್ ಆಗಿರಲಿಲ್ಲ. ಹಾಗಾಗಿ ಮೊದಲನೇ ದಿನವೇ ನೋಡೋಣ ಬೇಸಿಕ್ ಅವ್ರಿಗೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಹೇರ್ ಕ್ರಿಂಪ್ ಮಾಡೋದು, ಸ್ಟ್ರೈಟ್ ಮಾಡೋದು ಅದನ್ನೆಲ್ಲ ಹೇಳ್ಕೊಟ್ಟೆ. ಹಾಗೆ ಸಿಂಪಲ್ಲಾಗಿ ಬೇಸಿಕ್ ಹೇರ್ ಸ್ಟೈಲ್ನ ಒಂದು ಹೇಳ್ಕೊಟ್ಟೆ. ಡೋನಟ್ ಹಾಕೋದು ನೋಡೋಣ ಹೇಗೆ ಮಾಡ್ತಾರೆ ಅಂದ್ಬಿಟ್ಟು ಚೆನ್ನಾಗೇ ಬಂತು, ಪರವಾಗಿಲ್ಲ, ತುಂಬಾ ಇಂಟ್ರೆಸ್ಟ್ ಇದೆ ಇಬ್ರಿಗೂ ಕೂಡ. ಮೊದಲನೇ ದಿನವೇ ಅವರ ವರ್ಕು ಹೇಗಿತ್ತು ಅಂತ ನೀವಿಲ್ಲಿ ನೋಡ್ಬೋದು. Not bad ಅಂತಲೇ ಹೇಳ್ಬೋದು. ಮೊದಲನೇ ಸಲನೇ ಇಷ್ಟು ಚೆನ್ನಾಗಿ ಮಾಡಿದರು. ನನಗಂತೂ ಖುಷಿಯಾಯಿತು. ಹಾಗೆ ಅವ್ರಿಗೂ ಕೂಡ ಕ್ಲಾಸ್ ಏನು ಅನ್ನಿಸ್ತು ಇವತ್ತು ಮೊದಲನೇ ದಿನ ಅಂದ್ಬಿಟ್ಟು ಅವ್ರ ಹತ್ರನೇ ಮಾತಾಡಿಸ್ತೀನಿ, ಅದನ್ನು ಕೂಡ ಕೇಳಿ.
ಏನು ಅನ್ನಿಸ್ತು ಮೊದಲನೇ ದಿನ ಕ್ಲಾಸು?
ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು.
ಹ್ಞೂ
ಇನ್ನು ಕಲಿಬೇಕು ಕಲಿಬೇಕು ಅಂತ ಜಾಸ್ತಿ ಅನ್ನಿಸ್ತಾ ಇದೆ.
ಹ್ಞೂ
ಚೆನ್ನಾಗಿ ಅನ್ನಿಸ್ತು. ಚೆನ್ನಾಗಿ ಕೂಲಾಗಿ ನಿಧಾನವಾಗಿ ಚೆನ್ನಾಗಿ ಹೇಳ್ಕೊಟ್ರಿ.
ಹ್ಞೂ ಹ್ಞೂ ಇಷ್ಟ ಆಯಿತಾ?
ಚೆನ್ನಾಗಿ ಇಷ್ಟ ಆಯಿತು ಕ್ಲಾಸ್, ಇಷ್ಟ ಆಯಿತು.
ಅರ್ಥ ಆಯಿತಾ? ಫಾಸ್ಟ್ ಆಯಿತು ಅಂತ ಏನಾರು?
ಹಾಂ, ಅರ್ಥ ಆಯಿತು. ಏನು ಫಾಸ್ಟ್ ಏನಾಗಿಲ್ಲ, ಅರ್ಥ ಆಯಿತು, ಚೆನ್ನಾಗಿತ್ತು.
ಹ್ಞೂ ಕಲಿತೀನಿ ಅಂತ ಕಾನ್ಫಿಡೆನ್ಸ್ ಏನಾದ್ರು ಬಂತಾ?
ಹಾಂ, ಕಲಿತೀನಿ ಅಂತ ಕಾನ್ಫಿಡೆನ್ಸ್ ಇದೆ.
ಬಂತಾ?
ಹಾಂ, ಬಂತು.
ಸರಿ, thank you.
ಸರಿ, ಓಕೆ.
ಬೇಗ ಬೇಗ ಕಲ್ತ್ಕೊಳ್ಳಿ.
ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ.
ಹ್ಞೂ
ಆ್ಯಂಡ್ hairstyle ಇವಾಗ ತಾನೇ ಒಂದು ಡೆಮೋ ನೋಡಿದೆ, ಇಷ್ಟ ಆಯಿತು.
ಹ್ಞೂ
ಮತ್ತೆ ಹಿಂದೆಲ್ಲೇ ಮಾಡಬೇಕು ಅಂತ ಫೀಲ್ ಆಯಿತು. ಸೊ ಇವಾಗಲೇ ಮಾಡ್ತಾ ಇದ್ದೀನಿ.
ಹ್ಞೂ ನಾಳೆ ಮಾಡಿ ಅಂದರೆ ಇವತ್ತೇ ಮಾಡ್ತೀವಿ ಅಂತ ಮಾಡ್ತಾವ್ರೆ.
ಇವತ್ತೇ ಮಾಡಿ.
ಹಾಂ,
ತುಂಬ ಚೆನ್ನಾಗಿ ಹೇಳ್ಕೊಟ್ರು, ತುಂಬ ಇಷ್ಟ ಆಯಿತು.
ಇಷ್ಟ ಆಯ್ತಾ?
ಹಾಂ, ಕಲಿಬೋದು, ಆರಾಮಾಗಿ ಕಲಿಬೋದು, ಏನಿಲ್ಲ.
ಕಲಿಬೋದು ಅಂತ ಅನ್ನಿಸ್ತಾ? ಬಂದಿದ್ದಕ್ಕೂ ಏನು ಬೇಜಾರೇನಿಲ್ಲ ಅಲ್ವಾ? ಹ್ಞೂ ಸರಿ ಆಯಿತು, thanks.
ಮೊದಲನೇ ದಿನ ತುಂಬ ಚೆನ್ನಾಗಿ ಹೋಯಿತು. ಹಾಗೆ ಇದು ಅದರ ನೆಕ್ಸ್ಟ್ ಡೇ. ಅವತ್ತು ಅವ್ರಿಗೆ ಲೀವ್ನ ಕೊಟ್ಟೆ. ಯಾಕೆ ಅಂದರೆ ನನಗೆ ಒಂದು ಮೆಹಂದಿ ಪ್ರೋಗ್ರಾಮ್ ಇತ್ತು. ಇದು ಆಲ್ರೆಡಿ ತುಂಬ ಒಂದು ಟ್ವೆಂಟಿ ಡೇಸ್ ಬಿಫೋರೇನೆ ಬುಕ್ ಆಗಿದ್ದಿದ್ದು. ಇಲ್ಲೇ ನಮ್ಮ ಕುಣಿಗಲ್ಲಿಂದ ಸ್ವಲ್ಪ ನಿಯರ್ ವಿಲೇಜಲ್ಲಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮೆಂಬರ್ಸ್ಗೆ ಮೆಹಂದಿ ಇತ್ತು. ಹಾಗೆ ಬ್ರೈಡ್ಗೂ ಕೂಡ ಇತ್ತು. ಆ ಬ್ರೈಡ್ಗೆ ನಾನು ಇನ್ನೊಬ್ಬರಿಗೆ ಬರೋಕ್ಕೆ ಕೇಳಿದ್ದೆ, ಅವರು ಏನೋ ಸ್ವಲ್ಪ ಪ್ರಾಬ್ಲಮಿಂದ ಬರೋಕ್ಕಾಗಲ್ಲ ಅಂದರು. ಲಾಸ್ಟ್ ಮೂಮೆಂಟಲ್ಲಿ ಒಬ್ಬರನ್ನ ಅರೇಂಜ್ ಮಾಡಿಕೊಂಡೆ. ಹಾಗೆ ಇವ್ರು ಬಂದು ನಮ್ಮ ಕುಣಿಗಲ್ ಅವರೇ. ಈ ಥರ ಏನಾದ್ರು ವರ್ಕ್ ಇತ್ತು ಅಂದರೆ ಬಂದು ಹಾಕಿ ಕೊಟ್ಟು ಹೋಗ್ತಾರೆ. ಇವರು ಹೊಸ ಹೊಸ್ದಾಗಿ ಆ್ಯಡ್ ಆಗಿರೋವಂಥವ್ರು, ತುಮಕೂರಿಂದ ಬಂದಿದ್ರು ಅವರು, ಮೆಹಂದಿ ಆರ್ಟಿಸ್ಟು. ಬ್ರೈಡ್ಗೆ ಹಾಕೋದಕ್ಕೆ ಅಂದ್ಬಿಟ್ಟು ಅವ್ರನ್ನ ಕರೆಸಿದ್ದೆ. ನಾನೇ ಹಾಕ್ತಿದ್ದೆ, ಬಟ್ ನನಗೆ ಸ್ವಲ್ಪ ಬ್ಯಾಕ್ ಪೇಯ್ನ್ ಇತ್ತು. ಹಂಗಾಗಿ ಅಷ್ಟು ನಾಲ್ಕು ಅವರೆಲ್ಲ ಕೂತ್ಕೊಳ್ಳೋಕ್ಕಾಗಲ್ಲ ನನಗೆ ಒಂದೇ ಸಮ ಅಂದ್ಬಿಟ್ಟು ಅವ್ರನ್ನ ಕರೆಸಿದ್ದೆ, ನೀವೇ ಹಾಕ್ಬಿಡಿ ಅಂತ. ಅವ್ರು ಸ್ವಲ್ಪ ಫಾಸ್ಟಾಗಿ ಬೇಗ ಬೇಗ ಹಾಕ್ತಾರೆ. ಹಾಗೆ ಬ್ರೈಡ್ದು ಅಂದರೆ ಸ್ವಲ್ಪ ಡೀಟೈಲಿಂಗ್ ವರ್ಕ್ ಎಲ್ಲ ಇರುತ್ತೆ. ಹಂಗಾಗಿ ನಾನು ಬೇಕಾದರೆ ನಾನು ಬ್ರೈಡಲ್ಸ್ಗೆ ನಿಧಾನವಾಗಿ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ನಾನು ಮತ್ತು ಇನ್ನೊಬ್ಬರು ಬಂದಿದ್ರಲ್ಲ, ಅವರು ನಾನ್ ಬ್ರೈಡಲ್ಸ್ಗೆ ಹಾಕ್ಕೊಂಡ್ವಿ. ಅವರು ಫಿಫ್ಟೀನ್ ಮೆಂಬರ್ಸ್ ಅಂತ ಹೇಳಿದ್ರು, ಆದರೆ ಸ್ವಲ್ಪ ಅವ್ರ ಫ್ಯಾಮಿಲಿ ದೊಡ್ಡ ಫ್ಯಾಮಿಲಿ, ಜನ ಜಾಸ್ತಿನೇ ಇದ್ದರು. ಅರೌಂಡ್ ಟ್ವೆಂಟಿ ನೈನ್ ಮೆಂಬರ್ಸ್ ಆಗೋದ್ರು. ನಾವು ಅಲ್ಲಿ ಹೋಗಿದ್ದು ಹನ್ನೆರಡು ಗಂಟೆಗೆ, ಹನ್ನೆರಡರಿಂದ ಹನ್ನೆರಡುವರೆ ಆಗಿತ್ತು ಅಲ್ಲಿ ನಾವು ವರ್ಕ್ನ ಶುರು ಮಾಡಿದಾಗ. ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ನೈಟ್ ಟೆನ್ ಓ ಕ್ಲಾಕ್ ಆಗೋಯಿತು. ಅಂದರೆ ಜಾಸ್ತಿ ಜನ ಇದ್ದಿದ್ದರಿಂದ ಇವ್ರು ತುಮಕೂರಿಂದ ಬಂದಿದ್ರಲ್ಲ, ಅವರು ಬ್ರೈಡ್ಗೆ ಹಾಕ್ಬಿಟ್ಟು ಹಾಗೆ ಒಂದು ಇಬ್ಬರು ಮೂರು ಜನಕ್ಕೆ ಹಾಕಿ ಹೊರಟ್ಬಿಟ್ರು. ಅವ್ರಿಗೆ ಇನ್ನೊಂದು ಆರ್ಡ್ರ್ ಇತ್ತು ಇವತ್ತು, ಹಾಗಾಗಿ ಅವರು ಹೊರಟರು. ನಾನು ಮತ್ತು ಇನ್ನೊಬ್ಬರು ಸ್ಫೂರ್ತಿ ಅಂದ್ಬಿಟ್ಟು ಅವರು ನೈನ್ ತರ್ಟಿವರೆಗೂ ಹಾಕಬೇಕಾಯ್ತು. ಹೇಗಿತ್ತು ಮೆಹಂದಿ ವರ್ಕು ಅಂತ ಕೂಡ ಇವತ್ತು ಶೇರ್ ಮಾಡ್ತಿದ್ದೀನಿ. ತುಂಬಾ ಇಷ್ಟಪಟ್ಟರು ಎಲ್ಲರೂ ಕೂಡ. ಅದರಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇದ್ದರು. ಏನು ಖುಷಿ ಅಂತೀರ ಹೆಣ್ಮಕ್ಳಿಗೆ ಈ ಮೆಹಂದಿ ಅಂತ ಎಲ್ಲ ಅಂದರೆ. ಇವಾಗಂತೂ ಈ ಥರ ಎಲ್ಲ ಮೆಹಂದಿಗೆ ಅಂತಲೇ ಒಂದು ದಿನಾನ ಇಟ್ಟು ಎಲ್ಲ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಬ್ರೈಡ್ ದೇವಸ್ಥಾನಕ್ಕೆ ಹೋಗಿದ್ರು. ಅವ್ರು ಬರೋ ಅಷ್ಟರಲ್ಲಿ ನಾನು ಬ್ರೈಡಲ್ಸ್ಗೆ ಹಾಕ್ಬಿಡೋಣ, ಎಷ್ಟಾಗುತ್ತೆ ಸ್ಟಾರ್ಟ್ ಮಾಡಿಬಿಡೋಣ ಅಂತ ಮಾಡ್ಕೊಂಡ್ವಿ. ಬೇಗ ಬೇಗನೆ ಹಾಕ್ತಿದ್ವಿ ಆದಷ್ಟು. ಸ್ಟಾರ್ಟಿಂಗಲ್ಲಿರೋವಂಥ ಜೋಶು ಆಮೇಲೆ ಬರಲ್ಲ. ಸ್ವಲ್ಪ ಒಂಚೂರು ಬ್ಯಾಕ್ ಪೇಯ್ನ್ ಶುರು ಆಗ್ತಿದ್ದಂಗೆ ಕೆಲಸ ಸ್ವಲ್ಪ ನಿಧಾನ ಆಗುತ್ತೆ ಈ ಒಂದು ಕೆಲಸದಲ್ಲಿ. ನನಗೆ makeup ಮತ್ತು hairstyle ಬೇಕಾದ್ರೆ ಎಷ್ಟು ಜನಕ್ಕಾದರೂ ಮಾಡಿಬಿಡ್ತೀನಿ, ನಂಗೆ ಈಸಿ ಅನಿಸುತ್ತೆ. ಅಂದರೆ ಮೆಹಂದಿದು ಸ್ವಲ್ಪ ಬ್ಯಾಕ್ ಪೇಯ್ನ್ ಸ್ಟಾರ್ಟ್ ಆಗೋಗುತ್ತೆ. ಹಾಗೆ ಕೈ ಕಾಲು ಕೂಡ ಸ್ವಲ್ಪ ಸಿಕ್ಕಾಪಟ್ಟೆ ಪೇಯ್ನ್ ಸ್ಟಾರ್ಟ್ ಆಗುತ್ತೆ ಜಾಸ್ತಿ ಹೊತ್ತು ಒಂದೇ ಸಮ ಕೂತ್ಕೊಂಡ್ರೆ. ಹಾಗೂ ಈಗ ನಿಧಾನಕ್ಕೆ ಹಾಕ್ತಾಯಿದ್ವಿ. ಇವರು ಬ್ರೈಡ್ಗೆ ಮೆಹಂದಿನ ಹಾಕ್ತಿದ್ರು. ಅವರು ಬ್ರೈಡಲ್ಲು ಮೆಹಂದಿನ ಕೇಳಿದರು, ರಾಜಾರಾಣಿ ಬರೋವಂಥದ್ದು ಕೈಯಲ್ಲಿ. ಚೆನ್ನಾಗಿ ಬಂದಿತ್ತು. ಹೇಗೆ ಬಂದಿತ್ತು ಫೈನಲ್ ಅಂದ್ಬಿಟ್ಟು ಅದನ್ನು ಕೂಡ ತೋರಿಸ್ತೀನಿ.
ಒಂದು ಫೈವ್ವರೆಗೂ ಇದ್ದು ಅವ್ರು ಹೊರಟ್ರು. ಫೈವ್ ಫೈವ್ ತರ್ಟಿ ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗೋಯ್ತು. ಹಾಗೆ ಕರೆಂಟ್ ಕೂಡ ಹೊರಟೋಯ್ತು. ಅಷ್ಟರಲ್ಲಿ ಕತ್ತಲೆ ಆಗೋಕ್ಕೂ ಸ್ಟಾರ್ಟ್ ಆಗೋಯ್ತು. ಇನ್ನೂ ಒಂದು ಟೆನ್ ಮೆಂಬರ್ಸ್ ಇದ್ದರು ಅಷ್ಟೊತ್ತಿಂದ. ಫೋಟೋಸ್ ಕೂಡ ಎಲ್ಲ ತೆಗೆಸ್ಕೊತಿದ್ರು ಅವರು. ಕತ್ಲಲ್ಲೂ ಕೂಡ ಫೋಟೋಶೂಟ್ ನಡೀತಾ ಇತ್ತು. ತುಂಬ ಚೆನ್ನಾಗಿ. ಬ್ರೈಡ್ಗೆ ಸ್ವಲ್ಪ ಫೋಟೋ ಕ್ರೇಜ್ ಎಲ್ಲ ಜಾಸ್ತಿ ಇರೋದ್ರಿಂದ ಲೈಟಿಂಗ್ಸ್ ಎಲ್ಲ ಹಾಕಿಸ್ಕೊಂಡು ಚೆನ್ನಾಗಿ ಫೋಟೋಸ್ ಎಲ್ಲ ತೆಗೆಸ್ಕೊತಿದ್ರು. ಹಾಗೆ ಆ ಫೋಟೋಗ್ರಾಫರ್ ಹತ್ರ ಲೈಟ್ನ ಇಸ್ಕೊಂಡು ನಾವು ಕೂಡ ಮೆಹಂದಿ ಕೆಲಸನ ಕಂಟಿನ್ಯೂ ಮಾಡ್ಕೊಂಡ್ವಿ. ಆ ಸುಪ್ರೀತ್ ಅಣ್ಣನೇ ಬಂದಿದ್ದು ಇಲ್ಲಿ ಫೋಟೋಶೂಟ್ಗೆ. ಹಂಗಾಗಿ ಲೈಟನ್ನ ಇಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕರೆಂಟು ಬರೋದು ಹೋಗೋದು ಬರೋದು ಹೋಗೋದು ಮಾಡ್ತಿತ್ತು. ತುಂಬಾ ಜೋರಾಗಿ ಮಳೆ ಬಂತು ಅವತ್ತು. ಹಂಗಾಗಿ ಅದು ಸ್ವಲ್ಪ ಹಳ್ಳಿ ಸೈಡ್ ಆಗಿರೋದ್ರಿಂದ ಕರೆಂಟ್ನ ತೆಗ್ದೇ ಬಿಟ್ಟಿದ್ರು. ಸೊ ಒಂದು ಐದು ನಿಮಿಷ ಬರೋದು ಹೋಗೋದು ಆ ಥರನೇ ಆಗ್ತಿತ್ತು. ಈ ಲೈಟನ್ನು ಒಂದು ಅರ್ಧ ಗಂಟೆ ಯೂಸ್ ಮಾಡ್ಕೊಂಡ್ವಿ. ಆಮೇಲೆ ಒಬ್ರೊಬ್ಬರೇ ಒಬ್ಬೊಬ್ಬರೇ ಬಂದು ಮೊಬೈಲಲ್ಲಿ ಲೈಟ್ನ ಇಟ್ಕೊಂಡು ಎಲ್ಪ್ ಮಾಡಿದ್ರು ಮೆಹಂದಿ ಕಂಪ್ಲೀಟ್ ಮಾಡೋವರೆಗೂ. ಈ ಥರ ಎಲ್ಲ ಆದಾಗ ಇನ್ನೂ ಸ್ವಲ್ಪ ಲೇಟೇ ಆಗೋಯ್ತು ವರ್ಕ್ ಮುಗಿಸೋ ಅಷ್ಟೊತ್ತಿಗೆ. ಏನು ಮಾಡೋಕ್ಕಾಗಲ್ಲ, ಹೋದ್ಮೇಲೆ ಇಷ್ಟೊತ್ತಿಗೆ ಆಗುತ್ತೆ ಅಂತ ಹೇಳೋಕ್ಕೆ ಆಗಲ್ಲ. ನೋಡಿ, ಇಷ್ಟು ನೈನ್ ತರ್ಟಿ ಆಗೋಯ್ತು ನಾವು ಅಲ್ಲಿ ಮುಗಿಸಿ ಹೊರಡೋ ಅಷ್ಟರಲ್ಲಿ. ಅವರೇ ಕೂಡ ಕುಣಿಗಲ್ವರೆಗೂ ಬಿಟ್ಕೊಟ್ರು. ಈ ಕಡೆ ಬರ್ತಿದ್ದೀವಿ, ಯಾರೋ ಬರ್ತಿದ್ರು ಅವರ ರಿಲೇಟಿವ್ಸು, ಹಂಗಾಗಿ ಅವ್ರ ಕಡೆ ಕಳಿಸ್ಕೊಟ್ರು.
ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಈಗ ಗಿಫ್ಟ್ ತಂದಿದ್ದು ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರಾ. ನಿಮಗೆಲ್ಲ ಕಳ್ಸೋದಿಕ್ಕೆ ಈಗ ಗಿಫ್ಟ್ನ ಪ್ಯಾಕ್ ಮಾಡೋಣ ಅಂತ ಕೂತ್ಕೊಂಡಿದ್ದೀನಿ. ಸ್ವಲ್ಪ ಬ್ಯುಸಿ ಇದ್ದೆ, ನೆನ್ನೆ ಮೊನ್ನೆ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಇವತ್ತು ಮಾಡಿಬಿಡೋಣ, ಅದೊಂದು ಕೆಲಸ ಮುಗಿಸೋಣ ಅಂದ್ಬಿಟ್ಟು ಕೂತ್ಕೊಂಡಿದ್ದೀನಿ. ಅಂತ ಹಾಗೆ ರ್ಯಾಂಡಮ್ ಆಗಿ ತೋರಿಸ್ಬಿಡ್ತೀನಿ. ನಾನು ಯಾವುದನ್ನು ಓಪನ್ ಮಾಡಲ್ಲ, ಹಾಗೆ ತೋರಿಸ್ತೀನಿ ಅಷ್ಟೇ. ಇದು ಪ್ಯಾಕ್ ಮಾಡೋ ಕೊರಿಯರ್ ಮಾಡೋದಕ್ಕೆ ಅಂದ್ಬಿಟ್ಟು ಈ ಥರ ಕವರ್ಸ್ನ ಕೂಡ ತರಿಸಿದ್ದೀನಿ. ಇದರಲ್ಲೇ ಮಾಡೋದು. ಬಾಕ್ಸ್ ಎಲ್ಲ ತರೋಷ್ಟು ಇಲ್ಲಿ ನಮ್ಮೂರಲ್ಲಿ ಬಾಕ್ಸ್ಗಳೆಲ್ಲ ಸಿಗಲ್ಲ ಆ ಥರದ್ದು. ಹಾಗೆ ಸ್ವಲ್ಪ ಬಜೆಟ್ ಕೂಡ ಜಾಸ್ತಿ ಆಗುತ್ತೆ. ನನಗೆ ಇರೋದ್ರಲ್ಲಿ ನಾನು ಮಾಡ್ತಾ ಇದ್ದೀನಿ ಖುಷಿಯಾಗಿ, ಅದಕ್ಕೆ ಸಪೋರ್ಟ್ ಮಾಡ್ತೀರಾ ನೀವು ಕೂಡ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಚಾಕ್ಲೇಟ್ಸ್ ಕೂಡ ಕೊಡ್ತಾ ಇದ್ದೀನಿ ಒಂದೊಂದು, ನನ್ನ ಖುಷಿಗೆ ಸ್ವೀಟ್ ಇರಲಿ ನನ್ನ ಕಡೆಯಿಂದ ಅಂದ್ಬಿಟ್ಟು ಚಾಕ್ಲೇಟ್ ಹಾಕ್ತಿದ್ದೀನಿ. ಸ್ಯಾರಿ ಬಂದು ಈ ಥರ ಒಂದು ಸ್ಯಾರಿ ಇದೆ. ಇದು ಬ್ಲೌಸ್ ಚೆನ್ನಾಗಿ ಬಂದಿದೆ, ಹಂಗಾಗಿ ನಂಗೆ ಈ ಸೀರೆ ಇಷ್ಟ ಆಯಿತು. ಬ್ಲೌಸಿಗೆಲ್ಲ ಈ ಥರ ವರ್ಕ್ ಬಂದಿದೆ, ಹಂಗಾಗಿ ಇದು ಇಷ್ಟ ಆಯಿತು. ಗ್ರೀನ್ ಕಲರ್, ಇದ್ರಲ್ಲಿ ತುಂಬ ಕಲರ್ಸ್ ಇತ್ತು, ನನಗೆ ಗ್ರೀನ್ ಕಲರ್ ಇಷ್ಟ ಆಯಿತು, ಹಂಗಾಗಿ ಇದನ್ನು ತಗೊಂಡೆ. ಇದೊಂದು. ಹಾಗೆ ಇದು ಸೆಮಿ ಮೈಸೂರು ಸಿಲ್ಕಲ್ಲಿ ಈ ಒಂದು ಕಲರು, ಈ ಕಲರ್ ಕಾಂಬಿನೇಷನ್ ತುಂಬಾನೇ ಇಷ್ಟ ಆಯಿತು ನನಗೆ, ಹಂಗಾಗಿ ಇದೊಂದು. ಸೇಮ್ ಕಾಂಬಿನೇಷನ್ ಅಲ್ಲೇ ಇನ್ನೊಂದು ಪೀಸು, ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ colour combination, semi Mysore silk ಇದೆಲ್ಲ. ಆ ಪ್ರೈಸ್ ಎಲ್ಲ ನಾನು ಹೇಳ್ತಾ ಇಲ್ಲ, ಗಿಫ್ಟ್ ಆಗಿ ಕೊಡ್ತಿರೋದ್ರಿಂದ ಪ್ರೈಸ್ ಬೇಡ ಅಂತ ಅನ್ಕೊಂತೀನಿ. ಹಾಗೆ ಅದರಲ್ಲೇನೆ ಇನ್ನೂ ಒಂದು ಕಲರು, ಇದು ಆ ಮೆಂತ್ಯ ಕಲರ್ಗೆ ಮತ್ತೆ ಮೆರೂನ್ ಕಲರ್ ಬಾರ್ಡರ್ ಬಂದಿದೆ. ಇದು ಚೆನ್ನಾಗಿದೆ ಕಾಂಬಿನೇಷನ್. ಓಪನ್ ಮಾಡಿ ನೋಡಿದ್ದೆ ನಾನು ಶಾಪಲ್ಲಿ, ಆ ವಿಡಿಯೋ ನೋಡಿರೋರ್ಗೆ ಗೊತ್ತಿರುತ್ತೆ. ಇದು ಒಂದು. ನೆಕ್ಸ್ಟು ಈ ತರ ಒಂದು, ಇದು ಸ್ಯಾರಿ ಸಾಫ್ಟ್ ಆಗಿ ತುಂಬಾ ಚೆನ್ನಾಗಿದೆ, ಹಾಗೆ ಬ್ಲೌಸ್ಗೂ ಕೂಡ ವರ್ಕ್ ಬಂದಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ಈ ತರ ಒಂದು, ಅದರಲ್ಲೇ ಸ್ವಲ್ಪ ಬ್ಲೌಸಿಗೆ ವರ್ಕ್ ಇದೆ, ಸ್ಯಾರಿಯಲ್ಲಿ ಈ ತರ ಪ್ರಿಂಟ್ ಬಂದಿದೆ. ಹಾಗೆ ಇದು ಒಂದು ಕಾಟನ್ ಸ್ಯಾರಿ, ತುಂಬಾ ಚೆನ್ನಾಗಿದೆ ಇದು, ನನಗೆ ಇಷ್ಟ ಆಯ್ತು, ಆ ಹಂಗಾಗಿ ತಗೊಂಡ್ಬಂದಿದ್ದೀನಿ. ಯಾರ್ಯಾರಿಗೆ ಯಾವ್ದು ಹೋಗುತ್ತೆ ಅಂತ ನನಗೂ ಕೂಡ ಗೊತ್ತಿಲ್ಲ, ನಾನು ರ್ಯಾಂಡಮ್ ಆಗಿ ಪ್ಯಾಕ್ ಮಾಡ್ತೀನಿ, ಆಮೇಲೆ ಫುಲ್ ಪ್ಯಾಕ್ ಎಲ್ಲ ಆದ್ಮೇಲೆ ಹೆಸರನ್ನ ಬರಿತೀನಿ, ಯಾರಿಗೆ ಯಾವ್ದು ಹೋಗುತ್ತೆ ಅಂತ ನಂಗೂ ಕೂಡ ಗೊತ್ತಿಲ್ಲ. ಇದು ಒಂದು, ಇದು ಫ್ಯಾನ್ಸಿ ಸ್ಯಾರಿ, ಬ್ಲೌಸಿಗೆ ವರ್ಕ್ ಬಂದಿದೆ, ಸ್ಯಾರಿ ಈ ತರ ಇದೆ. ಹಾಗೆ ಇದು ಒಂದು ಈ ತರ ಇದೆ, ಇದು ಅಷ್ಟೇ ಬ್ಲೌಸಿಗೆ ವರ್ಕು, ಸ್ಯಾರಿ ಪ್ಲೈನು, ಚೆನ್ನಾಗಿದೆ ಇದು ಕೂಡ. ಪರ್ಪಲ್ ಇದೊಂದು. ನಿಮಗೆ ಯಾವ ಸ್ಯಾರಿ ಇಷ್ಟ ಆಯ್ತು ಅಂದ್ಬಿಟ್ಟು ನಂಗೆ ಕಮೆಂಟಲ್ಲಿ ತಿಳಿಸಿ. ನಾನು ಯಾರ ಹತ್ರ ಅಡ್ರೆಸ್ ಕಲೆಕ್ಟ್ ಮಾಡ್ಕೊಂಡಿದ್ದೀನೋ ಅವರಿಗೆಲ್ಲ ಇವಾಗ ನಾನು ಪ್ಯಾಕ್ ಮಾಡ್ತಾ ಇದ್ದೀನಿ. ತುಂಬಾ ಮೆಸೇಜಸ್ ಬಂದಿತ್ತು, ಬಟ್ ನಾನು ಎಲ್ಲರಿಗೂ ಕೊಡೋಕ್ಕಾಗ್ತಿಲ್ಲ. ನಾನು ಎಷ್ಟು ಜನಕ್ಕೆ ಅಂತ ಅಂದ್ಕೊಂಡಿದ್ನೋ ಅಷ್ಟು ಜನಕ್ಕಂತೂ ಕೊಡ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಿದೆ ನನಗೆ. ನೆಕ್ಸ್ಟ್ ಇನ್ನೂ ಕಮೆಂಟ್ ಮಾಡಿರೋರಿಗೆಲ್ಲ ಏನಾದರೂ ನೋಡೋಣ, ಪ್ಲ್ಯಾನ್ ಮಾಡ್ತೀನಿ. ಸದ್ಯಕ್ಕೀಗ ನನ್ನ ಬಜೆಟಲ್ಲಿ ನನಗೆ ಇಷ್ಟೇ ಕೊಡೋಕ್ಕಾಗಿದ್ದು, ಅರ್ಥ ಮಾಡ್ಕೊತೀರಾ ಅಂತ ಅನ್ಕೊತೀನಿ. ಬನ್ನಿ ಈಗ ಬೇಗ ಬೇಗ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಆದಷ್ಟು ಇವತ್ತೇ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದಿಬ್ಬರು ಮೂರು ಜನ ಟ್ವೆಂಟಿ ಸಿಕ್ಸ್ ಒಳಗಡೆ ಕಳಿಸಿ ಅಂತ ಕೂಡ ಹೇಳಿದ್ರು. ಅಂದರೆ ಊರಿಗೆಲ್ಲ ಊರಿಗೆ ಹೋಗ್ತೀವಿ, ಇರಲ್ಲ ನಾವು ಅಂತ ಅಂದರು. ಹಂಗಾಗಿ ಆದಷ್ಟು ಬೇಗ ಬೇಗ ಈಗೆಲ್ಲ ನಾನು ಪ್ಯಾಕ್ ಮಾಡ್ತೀನಿ.
ಗಮ್ ಹಾಕಿ ಕವರ್ ಮಾಡಿದ್ದಾಯಿತು. ಈಗ ನೆಕ್ಸ್ಟು ಅಡ್ರೆಸ್ನ ಬರಿಬೇಕು. ಅಡ್ರೆಸ್ನ ಬರಿತೀನಿ ಎಲ್ಲದಕ್ಕೂ ಕೂಡ. ಯಾರಿಗೆ ಯಾವ್ದು ಹೋಗುತ್ತೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಈಗ ಫುಲ್ ಕವರ್ ಆಗಿದೆ, ಯಾವ ಸೀರೆ ಯಾವುದ್ರಲ್ಲಿದೆ ಅಂತ ನನಗೂ ಅಷ್ಟೊಂದು ನೆನಪಿಲ್ಲ ಈಗಾಗಲೇ. ರ್ಯಾಂಡಮ್ ಆಗಿ ನನಗೆ ಫಸ್ಟು ಯಾರು ಹತ್ತು ಜನ ಮೆಸೇಜ್ನ ಕಳಿಸಿದ್ರು ಅವರಿಗೆ ನಾನು ಸೆಲೆಕ್ಟ್ ಮಾಡಿ ಅವ್ರನ್ನ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅವ್ರ ಅಡ್ರೆಸ್ನ ಇವಾಗ ಬರಿತೀನಿ. ನಾನು ಏನು ರೂಲ್ಸ್ನ ಅನೌನ್ಸ್ ಮಾಡಿದ್ದೆ ಆ ರೂಲ್ಸ್ನ ಫಾಲೋ ಮಾಡಿ ತುಂಬ ಜನ ನನಗೆ ರೆಸ್ ಮೆಸೇಜಸ್ನ ಕಳಿಸಿದ್ರಿ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟೊಂದು ರೆಸ್ಪಾನ್ಸ್ ಬರುತ್ತೆ ಅಂತ. ನಿಜವಾಗ್ಲೂ ಖುಷಿ ಆಯಿತು. ಎಲ್ಲಿ ಎಲ್ಲಿವರೆಗೂ ರೀಚ್ ಆಗಿದೆ ವೀಡಿಯೋಸ್ ಅಂತ ನಿಜವಾಗ್ಲೂ ನನಗೆ ನಂಬೋಕ್ಕೆ ಆಗ್ತಿಲ್ಲ. ನನಗೆ ಆಲ್ಮೋಸ್ಟ್ ಮಂಗಳೂರಿಂದ ಒಂದು ಬಂದಿತ್ತು ಮೆಸೇಜು. ಅಲ್ಲಿ ಅವ್ರಿಗೂ ಕೂಡ ಸ್ಟಾರ್ಟಿಂಗಲ್ಲಿ ಟೆನ್ ಮೆಂಬರ್ಸಲ್ಲಿ ಅವರು ಕೂಡ ಒಬ್ಬರಿದ್ದರು. ಹಾಗೆ ಚಿತ್ರದುರ್ಗ ಕಡೆಯಿಂದ ಒಬ್ಬರಿದ್ದರು, ಹಾಗೆ ಹಾಸನ್ ಅರಸೀಕೆರೆ ಆ ಕಡೆಯಿಂದ ಕೂಡ ಒಬ್ಬರಿದ್ದರು. ಹಾಗೆ ನಮ್ಮ ಕುಣಿಗಲ್ ಲೋಕಲಲ್ಲಿ ಒಂದು ಇಬ್ಬರಿದ್ದರು, ರೂರಲ್ ಕಡೆ ಒಬ್ಬರು, ಕುಣಿಗಲ್ನವರೇ ಒಬ್ಬರು, ಅವರು ಕೂಡ ಸಿಕ್ಕಿದ್ರು. ಹಾಗೆ ಗುಬ್ಬಿ ಆ ಸೈಡ್ ಒಬ್ಬರು, ಬೆಂಗಳೂರು ಕಡೆಯಿಂದ ಒಂದು ಮೂರು ಜನ, ಸುಂಕದಕಟ್ಟೆ, ಹಾಗೆ ಏರೋಹಳ್ಳಿ ಆ ಥರ ಆ ಕಡೆ ಇಂದ ಒಂದಿಬ್ಬರು ಮೂರು ಜನ ಎಲ್ಲ ಸಿಕ್ಕಿದ್ರು. ನಿಜವಾಗ್ಲೂ ತುಂಬಾ ಖುಷಿಯಾಯಿತು. ನನ್ನ ವಿಡಿಯೋನ ಇಷ್ಟು ಜನಕ್ಕೆ ರೀಚ್ ಮಾಡೋದಕ್ಕೆ ಸಾಧ್ಯ ಆಗಿದೆ ನಿಮ್ಮಿಂದ. ಯಾರೆಲ್ಲ ನನ್ನ ವೀಡಿಯೋಸ್ನ ಇಷ್ಟಪಟ್ಟು ನೋಡ್ತಿದ್ದೀರಾ, ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ, ನನ್ನ ವೀಡಿಯೋಸ್ಗೆ ಲೈಕ್ ಕೊಡ್ತಾಯಿದ್ದೀರೋ ಎಲ್ಲರಿಗೂ thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಈ ಥರ ರೆಡಿ ಮಾಡ್ತಾಯಿದ್ದೀನಿ. ಈಗ ಎಲ್ಲದಕ್ಕೂ ಕೂಡ ಅಡ್ರೆಸ್ಗಳನ್ನ ಬರಿತೀನಿ. ಯಾರ್ಯಾರಿಗೆ ಯಾವ್ದ್ಯಾವುದು ಬಂದು ಸೇರುತ್ತೆ ಯಾವಾಗ ಅಂತ ನನಗೂ ಕೂಡ ತಿಳಿಸಿ. ನಿಮಗೆ ರೀಚ್ ಆಗಿದ ತಕ್ಷಣ ನನಗೂ ಕೂಡ ಒಂದು ಬಂದಿದೆ ನಿಮ್ಮದು ಕೊರಿಯರ್ ಅಂತ ನಂಗೊಂದು ಒಂದು ಮೆಸೇಜ್ ಆದರೂ ಹಾಕಿ. ಈಗ ನನ್ನ ನಂಬರ್ ಆಲ್ರೆಡಿ ಇಲ್ಲಿ ಯಾರಿಗೆ ನಾನು ಪಾರ್ಸಲ್ನ ಕಳಿಸ್ತಿದ್ದೀನಿ ಅವ್ರ ಹತ್ರ ಎಲ್ಲ ನನ್ನ ನಂಬರ್ ಇದೆ. ಹಾಗಾಗಿ ಅವ್ರಿಗೆ ಹೇಳ್ತಾ ಇರೋದು, ಒಂದು ನನಗೆ ತಲುಪಿದೆ ನಿಮ್ಮ ಕೊರಿಯರ್ ಅಂತ ನಂಗೊಂದು ಮೆಸೇಜ್ ಹಾಕಿ. ಹಾಗೆ ನಿಮ್ಗೆ ಅದು ಇಷ್ಟ ಆಯ್ತಾ ಅಂತ ಕೂಡ ತಿಳಿಸಿ. ಯಾಕೋ ಕೆಲಸ ಬೇಗ ಮುಗೀತಾನೇ ಇಲ್ಲ ಅಂತ ಅನ್ನಿಸ್ತು. ಜಸ್ಟು ಟೆನ್ ಕೊರಿಯರ್ ಅಷ್ಟೇ ಮಾಡಬೇಕಿದ್ದಿದ್ದು, ಆದರೆ ಒನ್ ಅವರ್ಗಿಂತ ಟೈಮ್ ಜಾಸ್ತಿ ಆಗೋಯಿತು. ನನಗೂ ಕೂಡ ಶಾಪ್ ತೆಗಿಯೋದಕ್ಕೆ ಟೈಮ್ ಆಗ್ತಿತ್ತು. ಹಂಗಾಗಿ ಮನೆಯವ್ರನ್ನ ಕರೆದೆ, ಅವರು ಕೂಡ ಬಂದು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಈ ಥರ ಅಡ್ರೆಸ್ ಎಲ್ಲ ಬರೆದಿರ್ತೀವಲ್ಲ, ಅದ್ರ ಮೇಲೆಲ್ಲ ಪ್ಲಾಸ್ಟರ್ನ ಹಾಕಿದ್ರೆ ಸೇಫು. ಅಡ್ರೆಸ್ ಅದ್ರ ಮೇಲೆ ಏನಾದರೂ ನೀರೇನಾದರೂ ಬಿತ್ತು ಅಂದರೆ ಅದೇನೂ ಆಗಲ್ಲ ಈ ಪ್ಲಾಸ್ಟರ್ನ ಹಾಕೋದ್ರಿಂದ. ಹಾಗಾಗಿ ಅದನ್ನು ಹಾಕೋಣ ಅಂತ ಹೇಳಿದರು. ಆಮೇಲೆ ಅವರೇ ಬಂದು ಹಾಕಿ ಕೊಟ್ಟರು ಅದನ್ನೆಲ್ಲ ಕೂಡ. ಇಲ್ಲಾಂದರೆ ನಾನೇ ಮಾಡ್ತೀನಿ ಅಂದರೆ ಅದು ಕೂಡ ಇನ್ನೂ ಒನ್ ಅವರ್ ಟೈಮ್ ಆಗೋಗ್ತಿತ್ತು. ನೋಡೋದಕ್ಕೆ ಕೆಲಸ ಈಸಿ ಅಂತ ಅನಿಸುತ್ತೆ, ಆದರೆ ಅದು ಮಾಡಬೇಕಾದ್ರೇ ಅದಕ್ಕೆ ಎಷ್ಟು ಟೈಮ್ನ ಕೊಡಬೇಕು ನಾವು ಅಂತ ಗೊತ್ತಾಗೋದು. ನನಗಂತೂ ಇದೇನು ಬೇಜಾರಿಲ್ಲ, ನಾನು ತುಂಬಾ ಇಷ್ಟಪಟ್ಟು ಈ ಕೆಲಸನ ಮಾಡ್ತಾಯಿದ್ದೀನಿ. ನನಗೆ ಈ ಥರ ಸ್ವಲ್ಪ ಇಷ್ಟ ಆಗುತ್ತೆ, ಅಂದರೆ ಇನ್ನೊಬ್ಬರ ಮುಖದಲ್ಲಿ ಖುಷಿ ನೋಡೋಕ್ಕೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಈ ಕೆಲಸನ ನಾನು ಕಷ್ಟಪಟ್ಟೇನು ಮಾಡ್ತಿಲ್ಲ, ತುಂಬಾ ಇಷ್ಟಪಟ್ಟು ಮಾಡ್ತಾಯಿದ್ದೀನಿ. ನೀವು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿದ್ರಿಂದ ತಾನೇ ನಾವು ಇವತ್ತು ಈ ಮಟ್ಟದಲ್ಲಿ ಇರೋದಕ್ಕಾಗಿದ್ದು. ಅಂದರೆ ಯೂಟ್ಯೂಬಲ್ಲಿ ಏನೋ ಒಂದು ಅಚೀವ್ಮೆಂಟ್ನ ಮಾಡಿದ್ದೀವಿ ಅಂದರೆ ಅದು ಸಬ್ಸ್ಕ್ರೈಬರ್ಸು ಮತ್ತು ವ್ಯೂವರ್ಸಿಂದ. ತುಂಬ ಜನ ವೀಡಿಯೋಸ್ನ ನೋಡ್ತಿರ್ತೀರ, ಆದರೆ ಬಟ್ ಸಬ್ಸ್ಕ್ರೈಬ್ನೇ ಮಾಡ್ಕೊಳ್ಳಲ್ಲ. ಮಾಡಿಕೊಂಡ್ರೆ ನಮಗೂ ಕೂಡ ಇನ್ನೂ ಖುಷಿ ಆಗುತ್ತೆ ಅಂತ ಹೇಳ್ಬೋದು. ನಮ್ಮ ವೀಡಿಯೋಸಲ್ಲಿ ನಿಮಗೆ ಏನಾದರೂ ನಿಮಗೆ ಯೂಸ್ ಆಗುವಂಥ ಕಂಟೆಂಟ್ ಇದೆ ಅಂತ ಅನಿಸಿದ್ರೆ ಪ್ಲೀಸ್ ವೀಡಿಯೋನ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ಯೂಟ್ಯೂಬ್ ಮಾಡೋದು ನೋಡಿದಷ್ಟು ಈಸಿ ಅಲ್ಲ, ಸ್ವಲ್ಪ ಕಷ್ಟನೇ ಇದೆ ಅಂತ ಹೇಳ್ಬೋದು. ಅದರಲ್ಲಿ ಅರ್ನಿಂಗ್ಸು ಕೂಡ ಅಷ್ಟೇ, ಬೇರೆ ಕೆಲಸಗಳಿಗೆ ಹೋಲಿಸ್ಕೊಂಡ್ರೆ ಸ್ವಲ್ಪ ಕಡಿಮೆನೇ. ಆದರೂ ಅದು ಏನೋ ಒಂಥರ ಖುಷಿ ಕೊಟ್ಟಿದೆ ನನಗಂತೂ. ಹಾಗಾಗಿ ನಾನು ಅದನ್ನು ಬಿಡಲ್ಲ ಯಾವತ್ತೂ. ಶುರು ಮಾಡಿದ್ದೀನಿ, ಕಂಟಿನ್ಯೂ ಮಾಡ್ತಾ ಇರ್ತೀನಿ.
ಫೈನಲಿ ಎಲ್ಲ ಫುಲ್ ಪ್ಯಾಕಿಂಗ್ ಆಗಿದೆ. ಈಗ ಇದನ್ನು ಕೊರಿಯರ್ಗೆ ಕೊಟ್ಟು ಕಳಿಸ್ಬೇಕು. ಮನೆಯವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ, ಹಂಗಾಗಿ ಆಮೇಲೆ ತೊಗೊಂಡೋಗ್ತೀನಿ ಅಂತ ಹೇಳಿದ್ದಾರೆ. ಆದರೆ ನಾನು ಹೋಗ್ತೀನಿ ಫ್ರೀ ಇದ್ದರೆ, ಇಲ್ಲಾಂದರೆ ಅವ್ರ ಕೈಲೇ ಕೊಟ್ಟು ಕಳಿಸ್ತೀನಿ, ಕೊರಿಯರ್ನ ಮಾಡಿಸ್ತೀನಿ. ಇದು ನಿಮಗೆ ತಲುಪಿದ ತಕ್ಷಣ ನನಗೊಂದು ಮೆಸೇಜ್ ಹಾಕಿ ಪ್ಲೀಸ್, ನನಗೆ ನಿಮ್ಗೆ ತಲುಪಿದೆ ಅಂತ ನನಗೂ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಹಾಗೆ ಹೇಗೆ ಅನ್ನಿಸ್ತು ಅಂತ ಓಪನ್ ಮಾಡಿದ ಮೇಲೆ ಒಂದು ನಿಮ್ಮ ಒಪಿನಿಯನ್ ಕೂಡ ತಿಳಿಸಿ. ನೋಡ್ಕೊಳ್ಳಿ ಬೇಕಾದರೆ. ಟೆನ್ ಮೆಂಬರ್ಸ್ಗೆ ಅಂತ ಹೇಳಿದೆ, ಇದರಲ್ಲಿ ಟೆನ್ ಕೊರಿಯರ್ಸ್ ಇದೆ. One two three four five six seven eight nine ten, ಹತ್ತು ಕರೆಕ್ಟಾಗಿದೆ. ಹತ್ತು ಜನಕ್ಕೆ ಅಂತ ಅಂದ್ಕೊಂಡಿದ್ದು ಹತ್ತು ಜನಕ್ಕೆ ಫುಲ್ ಪ್ಯಾಕ್ ಆಗಿದೆ. ತುಂಬಾ ಖುಷಿ ಆಗ್ತಿದೆ ನನಗೆ, ಅಂದ್ಕೊಂಡಿದ್ದಂಥ ಕೆಲಸ ಕರೆಕ್ಟಾಗಿ ಮಾಡ್ತಾಯಿದ್ದೀನಿ ಅಂತ. ನಿಮ್ಗೆ ಏನು ಅನ್ನಿಸ್ತು ಈ ವಿಡಿಯೋ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇನ್ನೂ ಎಷ್ಟೊಂದು ಜನಕ್ಕೆ ಇದೇ ಥರ ಗಿಫ್ಟ್ ಕೊಡೋ ಥರ ಆಗಲಿ ಅಂತ ನೀವು ಕೂಡ ವಿಶ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ.
ಕೊರಿಯರ್ ಆಫೀಸಲ್ಲಿ ಕೊರಿಯರ್ ಕೂಡ ಮಾಡಿದ್ದೀವಿ ತಗೊಂಡೋಗಿ, ಮನೆಯವ್ರು ಮಾಡಿದರು. ಅದನ್ನು ಸ್ವಲ್ಪ ವೀಡಿಯೋ ಮಾಡ್ಕೊಂಬರೋದಕ್ಕೆ ಹೇಳಿದ್ದೆ ನಾನು, ಹಾಗಾಗಿ ಅದು ವೀಡಿಯೋ ಸ್ವಲ್ಪ ಶೇರ್ ಮಾಡ್ತಿದ್ದೀನಿ.
ಆಲ್ಮೋಸ್ಟ್ ಇನ್ನೊಂದು ಟೂ ಟೂ ತ್ರೀ ಡೇಸ್ ಒಳಗಡೆ ಎಲ್ಲರಿಗೂ ಕೂಡ ರೀಚ್ ಆಗುತ್ತೆ. ಪ್ರೊಫೆಷ್ನಲ್ ಕೊರಿಯರಲ್ಲಿ ಕಳಿಸ್ತಾ ಇರೋದು, ಅದು ಸ್ವಲ್ಪ ಬೇಗನೆ ರೀಚ್ ಆಗುತ್ತೆ. ಹಾಗಾಗಿ ಅವ್ರದ್ದು ಟ್ರ್ಯಾಕಿಂಗ್ I ಡಿನೂ ಕೂಡ ಯಾರ್ಯಾರಿಗೆ ಕೊರಿ ಕೊರಿಯರ್ ಮಾಡಿದ್ದೀನಿ ಅವ್ರಿಗೆಲ್ಲರಿಗೂ ಕೂಡ ಶೇರ್ ಮಾಡಿದ್ದೀನಿ. ಒಂದು ಟೂ ಟು ತ್ರೀ ಡೇಸಲ್ಲಿ ರಿಸೀವ್ ಆಗಲಿಲ್ಲ ಅಂದರೆ ಒಂದು ಸಲ ನೀವು ವಿಚಾರಿಸ್ಕೊಂಡು ಕಲೆಕ್ಟ್ ಮಾಡ್ಕೊಳ್ಳಿ. ಕಲೆಕ್ಟ್ ಮಾಡ್ಕೊಂಡ್ಮೇಲೆ ನನಗೂ ಕೂಡ ಒಂದು ಮೆಸೇಜ್ ಹಾಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.